ಎಟ್ಟರ ವಜ್ಜತಿವ ಕೊಡ ದಿನ ಅದು ನನ್ನ ಸಸಿ ಹೆಂಗಾರ ಮಾಡ್ತಾಳ ಏನೋ ಕೆಲಸ. ಒಂದೇ ಒಂದು ಕೊಡ ಎತ್ತಿಡುವುದ್ರಾಗೆ ಸಾಕು ಸಾಕಾಗತ್ತೈತಿ ನೋಡಿ ನನಗೆ. ನೀರು ಕಾಯ್ಸಕ್ಕೆ ಹಚ್ಚಿ ಬಂದಿನ ಒಲಿ, ಹೋಗಿ ನಾನು ಅಲ್ಲಿ ತನ ಹಾಕ್ಬೇಕಲ್ಲಿನ. ಆರ್ತಿ, ಯಾ ಆರ್ತಿ,
ಏನ್ ಬೇ, ಎದಕ್ಕೆ ಒದರಾಕತ್ತಿ?
ಯಾ ಒಂದಿಟ್ಟು ಪಾರ ಮಗಳೇ, ಇದೊಂದಿಟ್ಟು ಕೊಡ ನೀರ ಗುಂಡೆಗೆ ಹಾಕ್ಬರ, ಒಲಿ ಹಚ್ಚಿನಿ ನೀರು ಕಾಯಲಾಗ್ಯಾವು, ಜಲ್ದಿ ಬಾರ ಒಂದಿಟ್ಟು. ಯಾಕ ಇವ ಸೊಂಟ ಬಾಗಲಾಗೈತಿ ಬಾ.
ಹೋಗುವ ನಮ್ಮ ಅಕ್ಕ, ನೀನು ಎಲ್ಲಿ ಬರಾಕ್ ಹೋಲಿ, ನೀನೇ ಹಾಕಿ ಹಂಗ್ರಿ. ವೈನಿಗೆ ಎಬ್ಬಸು ಹೇಳು, ವೈನಿಗೆ ಹಾಕ.
ಯವ್ವ ಆಕಿ ಬೇರೆ ಹೊಟ್ಲಿ ಅದಾಳ, ಎಲ್ಲಿ ನೀನು ವಜ್ಜಿ ಎತ್ತಬಾರ್ದು ಮಾಡಬಾರ್ದು ತರ ನಾವೆಲ್ಲ ಮಾಡೇವಿ. ಈಗಿನವರು ಭಾಳ ಸೂಕ್ಷ್ಮ, ಇನ್ನೇನಾರ ಹೇಳಿ ಏನಾರ ಹೆಚ್ಚ ಕಮ್ಮಿ ಆಯ್ತಾ ಅದಿಟ್ಟು ಮಗ ನನ್ನ ಮೇಲೆ ಗೂಗಿ ಕೊರೆಸ್ತಾನತ್ತ ಸುಮ್ಮ ಡೊಗ್ಗಿ ಮಾಡಾಕತ್ತೀನಿ, ಇಲ್ಲ ನಾ ಮಾಡಕ್ಕೇನು? ಯಾಕೆ ಹೇಳ್ತೀರಿ, ಏನಾಯ್ತು? ಇದೊಂದು ಚಿಟಿಮಿ ನಂದೆಲ್ಲಿ ಇಡ್ಲೆ ತಂದು ಬಂದೇ ಬಿಡ್ತೈತಿ ಎಲ್ಲದ್ರಾಗ ಮೂರಕ್ಕೆ ಮೂಗ್ ತೋರ್ಸಂತ. ಹ್ಞೂ ಬರಬ್ಬರಿ ಐತಿ ನಿಂದ್ರ. ಇವೇನು ಊರಿಗೆ ಹೊಕ್ಕಾವ ಇಲ್ಲ ಏನಿಲ್ಲೇ ಟೆಂಟ ಒಗದಾವಲ್ಲ? ಏನಿಲ್ವಾ, ಒಂದಿಟ್ಟು ಕೊಡ ವಜ್ಜಿ ಭಾಳ ಐತವ, ಸೊಂಟ ಹಿಡೈತಿ. ನಿಮ್ಮ ಅಕ್ಕ ಸ್ನೇಹ ಸ್ನೇಹ ಇಲ್ಲನ? ಒಂದಿಟ್ಟು ಕರಿ ಅಯ್ಯವ, ಪುಣ್ಯ ಬರ್ತೈತಿ. ಈ ಕೊಡ ಅದು ಅಲ್ಲಿ ಗುಂಡೆಕ ನೀರು ಹಾಕ್ಬೇಕು ಅಟ್ಟೆ ತಂಗಿ, ಕರಿ ಒಂದಿಟ್ಟು. ಹೌದನ್ರಿ? ಇಲ್ರಿ ಅಕ್ಕ ನಾಷ್ಟಕ್ಕೆ ರೆಡಿ ಮಾಡತ್ತಾಳ್ರಿ. ಪಾಪ ಅಕ್ಕಿ ಅಕ್ಕ ಮತ್ತು ದೊಡ್ಡ ಕರಿ ಅಕ್ಕಿ ಮಕ್ಕೊಂದಾಳ, ಅಕ್ಕಿ ಯಾಕ ತಲೆ ನುಸತೈತತ್ತ, ಅದಕ್ಕೆ ವಾಂತಿ ಆಗೈತ್ರಿ ಅಕ್ಕಿಗೆ, ಅದಕ್ಕೆ ಅಕ್ಕಿ ಮಕ್ಕೊಂದಾಳ. ಇವತ್ತೊಂದಿನ ನಾಷ್ಟನ ಮಾಡ್ತೀನಳಕ್ಕ ಅಂತಂದು ಅಕ್ಕಿ ನಾಷ್ಟ ಮಾಡಾಕತ್ತಾಳ್ರಿ ಅಕ್ಕ. ಹೌದನ? ನಿಮ್ಮ ಸ್ನೇಹಕ್ಕನ್ ಜಳಕ ಆಗೈತಿ? ಹ್ಞೂ ಆಗೈತ್ರಿ ಅತ್ತಿರಿ. ಅಲ್ವಾ? ಮತ್ತ ನಿಮ್ಮ ಪಾಪ ನಿಮ್ಮವ್ವ ಅಪ್ಪ ಬೇಜಾರು ಮಾಡ್ಕೊಂಡಾರ ಏನ? ಪಾಪ ನೀವು ಇಲ್ಲ ಇಬ್ರು ಮಕ್ಕಳು, ಮತ್ತು ಪಾಪ ಅವ್ರಿಗೆ ಮನೆ ಬನ ಬನ ಅನ್ನತೈತೆ ಏನ? ಮತ್ತು ಬಂದು ಎಷ್ಟು ದಿನ ಆಯ್ತವಾ, ಮತ್ತು ಪಾಪ ಅವ್ರಿಗೆ ಬ್ಯಾಸರ ಆಕೈತಿ ಮಕ್ಳು ಇಲ್ಲಾರ ಕಣ್ ಮುಂದೆ. ಮತ್ತು ಹೊಕ್ಕಿದ್ರೆ ಹೋರಿವ, ನಾ ಇಲ್ಲೇನು ಮಾಡ್ಕೋತೀನ, ಹೋರಿ ನೀವು. ಅತ್ತಿರಿ ನೀವೇನು ಅದ್ರ ಬಗ್ಗೆ ಚಿಂತೆ ಮಾಡಕ ಹೋಗ್ಬೇಡ್ರಿ, ನಮ್ಮವ್ವ ಹೇಳಿ ಕಳ್ಸಿಬಿಟ್ಟಾರ್ರಿ. ಪಾಪ ಅಕ್ಕಗ ಬಾ ಕೆಲಸ ಆಗ್ತೈತಿ, ಒಂದಿಟ್ಟು ಅಲ್ಲಿ ಹೋಗಿ ಒಂದಿಟ್ಟು ಹೆಂಗು ನಿಮ್ದು ಸೂಟಿ ಐತವಾ, ಒಂದಿಟ್ಟು ಹೋಗಿ ಇದ್ದು ಬರ್ರಿ, ಆಕಿಗೂ ಏನೋ ಖುಷಿ ಆಕೈತಿ ಅಂತ ಹೇಳ್ರಿ ನಮ್ಮ ಅವ್ವ ರೀ. ನೀವೇನು ಚಿಂತೆ ಮಾಡಬೇಡ್ರಿ ಅತ್ತಿರಿ, ನಮ್ಮವ್ವ ಏನು ಅರ್ಜೆಂಟ್ ಅರ್ಜೆಂಟ್ನಾಗ ಬರ್ರಿ ಅಂತ ನಮಗೆ ಹೇಳಿ ಕಳ್ಸೇ ಇಲ್ರಿ. ಆಯ್ತು, ನಿಮ್ಗೆ ಎರಡು ದಿನ ನಿಂದಿರ್ಬೇಕು ಅನಿಸ್ತೈತಿ, ಅಷ್ಟು ದಿನ ನಿಂತು ಆರಾಮಾಗಿ ಬರ್ರಿ, ಅವ್ರಿಗೆ ಖುಷಿ ಆಕೈತಿ ಅಂತ ಹೇಳಿ ಕಳ್ಸ್ಯಾರ್ರಿ. ಹಾ ಇದು ಚಿಟಿಮಿ ಹಗುರ್ ಇಲ್ಲಿದು. ಹಾ ಆಯ್ತವ, ಆಯ್ತಾಯ್ತು, ಇರ್ರಿ ಇರ್ರಿ. ಹ್ಞೂ ರೀ ಅತ್ತಿರಿ, ಇರ್ತೀವ್ರಿ ಇರ್ತೀವ್ರಿ. ಮತ್ತೆ ನೀವೇ ನಿಮಗೇನಾರ ತ್ರಾಸ ಆಗತ್ತೈತೇನ್ರಿ ನಾವ್ ಇದ್ದಿದ್ದು? ಅಯ್ಯ ಏನಿಲ್ಲವ, ನೀವು ಇದ್ದಿದ್ದು ನನಗೆ ಯಾಕೆ ತ್ರಾಸ ಆಗ್ಬೇಕು? ನನಗೆ ಭಾಳ ಖುಷಿ ಆಗೈತವ, ಭಾಳ ಖುಷಿ ಐತಿ. ಎಷ್ಟು ದಿನ ಇರ್ತೀರಿ ರೀವ ನೀವು? ನೀನು ನಿಮಗೆ ಯಾಕೆ ನಾ ಹೋಗ್ಲಿ ಅನ್ಲಿವ, ಹೋಗ್ರಿ ಅಂತನ್ಲಿ ನಾನು. ಹ್ಞೂ ರೀ ಅತ್ತಿರಿ, ನನಗೆ ಗೊತ್ತೈತ್ರಿ ನಿಮ್ಮದು ಮನಸ್ಸು ದೊಡ್ಡದು ಭಾಳ ಐತ್ರಿ. ನೀವು ಅಷ್ಟು ಹಂಗ ಹಿಂಗ ಬ್ಯಾರೆ ಅತ್ತಿಯರ್ಗತೆ ಇಲ್ರಿ, ನಮಗ ಭಾಳ ಎಷ್ಟು ಚಂದ ಮಾತಾಡಿಸ್ತೀರಿ, ಎಷ್ಟು ಚಂದ ನಮಗೆಲ್ಲ ಮಾಡ್ಕೊಡ್ತೀರಿ. ನೀವು ಇಷ್ಟೆಲ್ಲ ಮಾಡ್ತೀರಿ, ನಮಗೆ ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತೈತೇನ್ರಿ? ಮತ್ತು ನಾವು ಬಿಟ್ಟು ಹೋದ್ವಿ ಅಂದ್ರೆ ನಿಮಗೆ ಬೇಜಾರಾಯ್ತಂದ್ರಿ. ನಾವು ಇರು ಇರು ಅಂದ್ರೂ ಕಿಮ್ಮತ್ತಿಲ್ಲ ನೋಡು, ಹ್ಯಾಂಗೆ ಹೋದ್ರು ಅಂತ ಅನಿಸ್ತಂದ್ರಿ. ಅದಕ್ಕೆ ರೀ ನಾವು ನಮ್ಮವ್ವ ಜೀವ ನೆನೆಸ್ತಂದ್ರ ನೆನಪಾದ್ಲು. ಈಗೇನು ನೆನಪಾಗಿಲ್ರಿ ನಮ್ಮವ್ವ, ನೆನಪಾಯ್ತು ಯಾಕೆ ಆ ಕಡೆ ಜೀವ ನೆನ್ಸತ್ತಂದ್ರ ಹೊಕ್ಕಿರಿ ನಾನು ನಮ್ಮ ಅಕ್ಕ ರೀ. ಹ್ಞೂ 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 ನಿಮ್ಗೆ ಎಷ್ಟು ದಿನ ಬೇಕಾದ್ರಿರುವ ನಾ ಹಿಂಗ ಏನ ನಿಮ್ಮವ್ವ ಅಪ್ಪನ ಜೀವನ ನೆನ್ಸತೈತೇನ, ಪಾಪ ಅವ್ರಿಗೆ ಬನ ಬನ ಆಕೈತೇನ, ಅದಕ್ಕೆ ಮತ್ತೆ ಹೋಗಿದ್ರೆ ಹೋರಿವ ತನ್ಯವ ನಾ ಸಹಜಿಕ್ ಮಾತಿ. ಇದನ್ನ ಹೋಗಿ ನಿಮ್ಮ ಮಾವನ ಮುಂದೆ ಎಲ್ಲರೂ ಅಂದ್ಗಿಂದ್ಯವ ಅನ್ನಕ್ ಹೋಗ್ಬೇಡ. ಇಲ್ಲ ಹೇಳ್ರಿ, ನಾ ಏನ ಹಂಗ ಅನ್ನೋದಿಲ್ರಿ. ಪಾಪ ಅತ್ತಿಯಾರು ಎಷ್ಟು ಕಾಳಜಿ ಮಾಡ್ತಾರ ನೋಡ್ರಿ ಮಮ್ಮರಿ. ಪಾಪ ನಿಮ್ಮ ಅವ್ವಾಗ ಅಪ್ಪಗ ಬನ ಬನ ಆಗ್ತೈತೇನ, ಹೊಕ್ಕಿದ್ರೆ ಹೋಗ್ರಿವ ಅಂದ್ರೆ ಎಷ್ಟು ಕಾಳಜಿ ಮಾಡ್ತಾರ ನೋಡ್ರಿ ಅಂತ ಹಿಂಗೆ ಹೇಳ್ತೀನಿ ಹೇಳ್ರಿ. ನೀವೇನ್ ತಲೆ ಕೆಡ್ಸಬೇಡ್ರಿ. ಹಾ, ಇದು ಹುಡುಗಿ ಎಟ್ಟರೆ ಬೆರಿಕೈತಿದು, ಮಾತ್ನಾಗೆ ಮಾತು ಹೊಡೆದು ನನಗೆ ಲಾಸ್ಟಿಗೆ ಗೂಟ ಇಟ್ಟು ಹೋದ್ಲಲಿಕ್ಕಿ. ಅತ್ತಿರಿ ಒಲಿ ಉರಿಯಾಕತೈತ್ರಿ, ನೀರ್ ತಂದು ಹಾಕ್ರಿ ಜಲ್ದಿ ರೀ. ತರ್ತೀನಿ ಹೋಗ, ನಿನ್ನ ಹೋಗು ಬಿದ್ದೋಡಿ. ಈ ಟೈತ್ ನೋಡಕ್ ಚೋಟ್ ಮೆಣಸಿಕಾಯಿ ಮಾತ್ ಹೇಳೇ ಹೇಳ್ತೈತಿ ಹೇಳೇ ಹೇಳ್ತೈತಿ, ಮಾತಿಗೆ ಮಾತು ಹಚ್ಚಿ ಕೊಡೋದಿಲ್ಲ. ಇದು ನನ್ನ ಮಗಳು ಬಾ ಅಂದ್ರೆ ಬರಲ್ಲಾಗೈತಿ ಪಾಪ, ಅದಕ್ಕರ ಬ್ಯಾಸತ್ತು ಬಂದಿರ್ತೈತಿ ಪಾಪ, ಹೋಗ್ಲಿ ಬಿಡು. ಯವ್ವ ಯವ್ವ ಬಾರ್ ಬೇ ಇಲ್ಲಿ ಒಂದಿಟ್ಟು. ಯಾಕ ಯವ್ವ ಹೇಳು, ಒಳಗ ಕೆಲಸ ಮಾಡಾಕತ್ತಿದ್ನವ. ಯಾಕೆ ಬೇ, ನೀ ಯಾಕೆ ಕೆಲಸ ಮಾಡ್ಬೇಕು? ಆಕಿ ವೈನಿ ಇಲ್ಲನ ಹಚ್ಚಕಿಗೆ, ನೀ ಯಾಕೆ ಕೆಲಸ ಮಾಡಾಕತ್ತಿ? ಅಯ್ಯ ಆಕೀಗ ಹೊಟ್ಲಿ ಅದಳವ, ಏನಾರ ಹಚ್ಚಕ್ ಮೇಳಿಲ್ಲ, ಮಗ ನನ್ನ ಮೇಲೆ ಒದರಾಡ್ತಾನ. ಈಗ ನಾನು ಸುಮ್ಮ ಕೂತೀನಿ, ಯಾಕಂದ್ರ ಯಾಕೆ ಗೊತ್ತನ್ ತಂಗಿ, ಈಗ ಸುಮ್ಮ ಮಗನ ಮುಂದೆ ಕರೆ ಆಗ್ಬೇಕು ನಾನು. ಮತ್ತೆ ಅವ್ರ ಅಕ್ಕ ತಂಗಿಯರು ಬೇರೆ ಅದಾರಲ್ಲ, ಹೋಗಿ ಅವ್ರ ಅವ್ವ ಅಪ್ಪನ ಮುಂದೆ ಚುಚ್ಚಿ ಬಿಡ್ತಾರ. ಅವ್ರ ಅಪ್ಪನ ಮುಂದೆ, ಅವ್ರ ಅಪ್ಪ ಮೊದ್ಲೇ ಪೊಲೀಸ್ ಅದಾನಿವ, ಕೊಂಗೆದಾನ, ಎಲ್ಲರೂ ಬಂದು ಜಗಳ ತಕ್ಕೊತ್ ಕೂತ್ರಿ ಏನು ಮಾಡುದು? ಹುಯ್ಯತ್ತ ನನ್ನ ಮಗಳಿಗೆ ಹಿಂಗೆ ಕಿರ್ಕಿರಿ ಮಾಡ್ತೀರಾ, ಹಂಗೆ ಹಿಂಗಂದ್ರೆ ಏನು ಮಾಡುದು? ಅದಕ್ಕೆ ಅವ್ರು ಹೋಗುತನ ಸುಮ್ಮ ನಾನು ಪಾಲಿಸಿ ಮಾಡಾಕತ್ತೀನಿ. ತೀರಾ ಅವ್ರ ಕಣ್ಣಾಗ ಬೆರಿಕೆ ಆಗ್ಬಾರ್ದು ನೋಡು, ಕೆಟ್ಟ ಆಗ್ಬಾರ್ದಲ್ಲ ಅದಕ್ಕೆ. ಏ ಹೌದು ಬಿಡು ಬೇ, ನೀ ಅವ್ರ ಕಣ್ಣಾಗ ಮಾಡಾಕತ್ತಿ, ಆದ್ರೆ ನೀ ಹಿಂಗೆ ಕೆಲಸ ಮಾಡೋದು ನಂಗೆ ನೋಡಕ್ಕಾಗಲ್ಲಾಗಿತ್ವ, ನೋಡಕ್ಕಾಗಲ್ತು. ಬೇಡವಾ ಮಗಳ, ನೀ ಬೇಸರ ಮಾಡ್ಕೊಬೇಡ. ನೀ ಹತ್ರ ನೀ ಕಣ್ಣೀರು ಹಾಕಿದ್ರೆ ನನಗೆ ಹೊಟ್ಟೆಯಾಗ ಸಂಕಟ ಆಕೈತ್ವ. ನೀ ಅಳ ಅಳ್ಬೇಡವಾ, ನೀ ಅಳ್ಬೇಡ. ಏನು ಮಾಡೋದು ತಂಗಿ, ನೀನು ಮಗಳು ಹೊಟ್ಟೆಯಾಗ ಹುಟ್ಟಿದ ಮಗಳು, ನಿನಗೆ ತಾಯಿ ಕಷ್ಟಪಡತ್ತಿದ್ ನೋಡಿ ಸಂಕಟ ಆಕೈತಿ. ಮತ್ತು ಅವ್ರಿಗೆ ಹೆಂಗಾಗಿತ್ವ? ಹ್ಞೂ ಅದು ಬಿಡು ಬೇ, ಅವು ಗ್ಲಾಸ್ ಮತ್ತು ಕಾಳ ಕಡೆ ಇಟ್ಟಿನ ಅಂದೆಲ್ಲ ತುಂಬ ಹೋಗಿ ಎಲ್ಲದವು ನಾ ಹಾಕೋತೀನಿ ಬ್ಯಾಗ್ನಾಗ. ಅಯ್ಯ ಹಣೆ ಬಾರ್ ಹೊತ್ತ, ಇದು ನನ್ನ ಮಗಳು ಶಾನೆ ಅನ್ಬೇಕ ಹುಚ್ಚ ಅನ್ಬೇಕ? ಅಲ್ಲ ಅವು ಆಯ್ತು ಇದು ಮಾಡಕಾತ ಬೇಜಾರು ಮಾಡ್ಕೊಂಡಿತ್ತು, ಅಳಾಕತ್ತಿತ್ತು. ಹೋಲ್ ಬಿಡ್ಬೇ, ಅದು ಅವು ಆಟ ತುಂಬ ಆತೈತಲ್ಲ ಇದು. ಪಾಪ ನನ್ನ ಮಗಳು ಬೇಜಾರು ಮಾಡ್ಕೊಂಡು ಏನು ಮಾತಾಡತ್ತೀನಿ ಏನು ಬಿಡಾತೀನಿ ಅನ್ನೋದೇ ಪಾಪ ಅದಕ್ಕೆ ತಿಳಿಯಲಾಗೈತೆ ಏನ.
ಹೌದು ಹೌದು, ನೀನು ಹೊಟ್ಟೆ ಹುಟ್ಟಿದ ಮಗಳು, ಅದಕ್ಕೆ ತಾಯಿ ಕಷ್ಟಪಡೋದು ನಿಂಗೆ ನೋಡೋಕ್ಕಾಗಲ್ಲಾಗೈತಿ. ಎಟ್ಟೆ ಆಗಲಿ ಮಗಳು ಈ ಕಡೆ ಜಗದಂಗೆ ಮತ್ತೆ ಯಾರಿಗೆ ಜಗತೈತಿ ಅಂತ ಅನ್ನೋ ಗೌರಕ್ಕಗ. ಅದೇ ರೀತಿ ಬೇರೆ ಮನೆಯಿಂದ ಹೆಣ್ಮಕ್ಳು ಬಂದಿರ್ತಾರ, ಅವ್ರಿಗೆ ಕಷ್ಟ ಕೊಟ್ರೆ ಅವ್ರ ತಂದೆ ತಾಯಿಗೂ ಅಷ್ಟೇ ಸಂಕಟ ಆಕೈತೆ ಅನ್ನೋದು ಅರ್ಥ ಆಗೋದಿಲ್ಲ. ಜಗತ್ತ ಹಿಂಗೆ ಇರ್ತೈತಿ. ತಮಗಾದ್ರ ತಮ್ಮ ಕಳ್ಳು ಬಳ್ಳಿಗಾದ್ರ ಆಗುವಂಥ ಸಂಕಟ ಮತ್ತೊಬ್ಬರಿಗೂ ಅದೇ ರೀತಿ ಆಗ್ತೈತಿ ಅನ್ನೋದು ಅರ್ಥ ಮಾಡ್ಕೊಳ್ದೇ ಇರೋರು ಕೆಲವೊಬ್ರು ಭೂಮಿ ಮೇಲೆ ಇರ್ತಾರೆ.
ಅದಾವ ತರ್ತೀನಿ, ಬ್ಯಾಗ್ನಾಗ ಹಾಕೊಂಡ್ಬಿಡು, ಅದಾವ ತರ್ತೀನಿ. ತಂಗಿ ತಗೋ, ಇವು ನಿನಗತ್ತೆ ತೆಗೆದಿಟ್ಟಿನಿ. ಇವು ಹೊಸ ಆರು ಗ್ಲಾಸ್ ಅದಾವ ನೋಡು, ಒಯ್ ಮನಿಗೆ. ಮತ್ತು ನಿಮ್ಮ ಅಣ್ಣ ಬೇರೆ ಮೊನ್ನೆ ಅವು ಇದ್ರು ಬಟ್ಲ ತಂದಿದ್ದವ, ಇಡ್ಲಿ ಗಿಡ್ಲಿ ಮಾಡಿದಾಗ ಚಟ್ನಿ ಆಗ ಚಟ್ನಿ ಸಾರು ಹಾಕೊಂಡು ತಿಂತಾರಲ್ಲ, ಅವು ಒಂದು ನಾಲ್ಕು ತಂದಿದ್ದ, ಒಂದಿವ್ಸ ಕೊಡ್ತೀನಿ. ಇಲ್ಲೇ ಮತ್ತೆ ತೊಗೊಂಬರ್ತಾನ ಅವ, ಒಯ್ಯ ಒಂದಿವ್ಸ. ಹೌದನ, ಕೊಡು ಬೇ. ಅವು ಯಾಕ ಮದ್ಯಾಗ ಕೊಟ್ಟಿದ್ದು ಅವು ಒಂದಿಟ್ಟು ಸೀಳ್ದಂಗೆ ಆಗ್ಯಾವು, ಅದಕ್ಕೆ ಕೊಟ್ಬಿಡು. ಒಂದಿವ್ಸ ಒಯ್ತೀನಿ, ಚಟ್ನಿಗೆ ಸಾಂಬಾರಿಗೆ ಚಲೋ ಆಕೈತಿ. ತೆಗೆದಿಟ್ಟು ಬರುವ ಅವು ಒಂದಿವ್ಸ ಕೊಡ್ತೀನಿ, ಅವು ಕಾಳ ಕಡೆ ಒಂದಿವ್ಸ ಇಡ್ತೀನಿ. ಮತ್ತು ಗಾಡಿ ತಂದ್ರೆ ಗಾಡಿ ಹಾಕೊಂಡು ಹೋಗ್ರಿ. ಮತ್ತು ನೋಡ್ರಿ ನಾ ಅಂತ ಕೊಡ್ತೀನಿ, ಮತ್ತು ಹೆಂಗೆ ಒಯ್ತೀರಿ ನೋಡ್ರಿ. ಆಯ್ತಾ ಬೇ, ಕೊಡು ನೀ, ನಾ ಎಲ್ಲ ತೆಗೆದಿಡ್ತೀನಿ, ಅವರು ಬಂದರ್ಲೆ ಹೆಂಗೂ ಒಯ್ತೀವಿ ನಾವಿಬ್ರು. ಈಗ ತಂಗಿ ಇವೆಲ್ಲ ಒಯ್, ಒಂದಿವ್ಸ ಕಡ್ಲಿ ಬೇಳೆ ಕಟ್ಟಿನಿ, ಒಂದಿವ್ಸ ತೊಗರಿ ಬೇಳೆ ಕಟ್ಟಿನಿ, ಒಂದಿವ್ಸ ಉದ್ದಿನ ಬೇಳೆ ಇಲ್ಲಿ ಮೊನ್ನೆ ಬಂದಿದ್ದು ಸಸ್ತಾದಂಗಿದ್ದು ತೊಗೊಂಡಿದ್ದೆ, ನಮ್ಗೊಂದಿವ್ಸ ಇಟ್ಕೊಂಡಿನಿ, ನಿನ್ಗೊಂದಿವ್ಸ ಕಟ್ಟಿ ನೋಡಿ ತಗೋ. ಅದ ಇಲ್ಲಿ ಬಾಜು ಜೋಳ ಚೀಲ ಇಟ್ಟಿ ನೋಡು, ಒಂದಿಟ್ಟು ಜೋಳನ ಹೊಲ್ದಾಗಿನು ಅವು ಇದ್ದು ನನಗೆ ಒಜ್ಜಿ ಎತ್ತದಾಲಿಲ್ವ, ನಿನ್ನ ಗಂಡ ಹೇಳ ಆಮೇಲೆ ಇಲ್ಲಿ ಇಟ್ಟಿನಿ ಒಯ್ ಏನು. ಹ್ಞೂ ಆಯ್ತು ಬೇ, ಅವರು ಬರ್ತಾರ, ಅವ್ರಿಗೆ ಹೇಳ್ತೀನಿ ಅಂದ್ರಿ ಈ ಕಡೆ ತಾ ಅಲ್ಲೇ ಹೊರಗಿಟ್ಟು ಬಿಡು ಅಂತ ಹೇಳ್ಬಿಡ್ತೀನಿ. ರೀ ರೀ
ಯಾಕ ಯಾಕೆ ಕರ್ದಿಲ್ಲ?
ಏನಿಲ್ಲಪ್ಪ ಶ್ರೀಕಾಂತ, ಇದು ಒಂದಿಟ್ಟು ಜೋಳ ಚೀಲ ಐತಿ, ಒಂದಿಟ್ಟು ಹೊರಗೆ ಇಟ್ಬಿಡ್ರಿ. ನೀನು ಶೇಖರು ಇದು ಸೇರಿ ಇಬ್ರು ಕೂಡಿ ಹೊರಗೆ ಇಟ್ಬಿಟ್ರಪ್ಪ, ವಜ್ಜಕ್ಕೈತಿ, ನನಗೆ ಇಡಾಕ್ ಬರೋದಿಲ್ಲಪ್ಪ. ಅದಕ್ಕೆ ಹೋಗೋ ಮುಂದೆ ಊರಿಗೆ ಯಾವಾಗ ಹೋಗಿರ ನೀವು ಅವಾಗ ಒಯ್ರಿ. ಒಂದಿವ್ಸ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ತೊಗರಿ ಬ್ಯಾಳಿ ಕಟ್ಟಿನಿ, ಬರ್ತಾವ.
ಅಲ್ರಿ ಅತ್ತಿರಿ, ಇವೆಲ್ಲ ಎದಕ್ಕೆ ಕಟ್ಟಿರಿ? ಏನು ನಮ್ಮ ಮನ್ಯಾಗ ಇಲ್ಲನ್ರಿ?
ಅಯ್ಯ ಹಂಗೆ ತಿಳ್ಕೊತಪ್ಪ, ನಿಮ್ಮ ಮನೆ ಇಲ್ಲ ತನ್ನ ಏನು ಕಟ್ಟಿಲ್ಲ, ಹೊಲ್ದಾಗಿನಪ್ಪ ನಾವೇನು ರೊಕ್ಕ ಕೊಟ್ಟು ತಗೊಂಡಿದ್ದ, ಹೊಲ್ದಾಗ ಬಂದಿದ್ದ ಕಾಳ ಕಡಿ ಕಟ್ಟಿನ ಮಗಳಿಗೆ ಒಂದಿವ್ಸ ತಿನ್ಲಿ ಅಂತ ಕಟ್ಟಿನಪ್ಪ, ಅದಕ್ಕೆ ಯಾಕೆ ತಪ್ಪು ತಿಳ್ಕೊತಿ?
ಹಂಗಲ್ರಿ, ಇಲ್ಲಿ ಮನ್ಯಾಗ ಬೇಕಿಲ್ರಿ ಅತ್ತಿರಿ. ಮತ್ತೇನು ಹೊಳ್ಳೆ ರೊಕ್ಕ ಕೊಟ್ಟು ಅದು ಇದು ತರುದು ಏನೈತ್ರಿ? ಹೊಲ್ದಾಗಿನ ಬಂದಿರ್ತಾವು, ತೊಗೊಂಡು ವರ್ಷಾನ್ಗಟ್ಲೆ ತಿನ್ರಿ. ಏನ್ ನಿನಗರ ಹೇಳಕ್ ಬರ್ಲಿಲ್ಲನ ಬ್ಯಾಡ ತಂದು?
ಅದು ನಾನು ಬ್ಯಾಡ ಇಲ್ಲಪ್ಪ, ಆಕಿ ಬ್ಯಾಡ ಅಂದ್ಲು. ನಾನೇ ಮಗಳು ಕಿಚ್ಚಿಗೆಪ್ಪ, ಮತ್ತು ಮಗಳು ಹಂಗೆ ಹೊಕ್ಕೈತಿ. ಅದಕ್ಕೆ ಇವು ಒಳಗ ಇರೋ ಲೆಕ್ಕ ಜೋಳದ ಚೀಲ ಒಂದು ಅಲ್ಲಿ ಹೊರಗೆ ಕಟ್ಟಿ ಮೇಲೆ ಇಟ್ಬಿಟ್ರೆ ಹೋಗು ಮುಂದೆ ಪಟ್ಟನೆ ತಗೊಂಡು ಹೋಗಕ್ಕೆ ಬರ್ತೈತಿ. ಅದಕ್ಕೆ ಅದೊಂದಿಟ್ಟು ಶೇಖರು ನೀನು ಇಲ್ಲ ಸಂತು ಬಂದ್ರೆ ಅದನ್ನ ಹೇಳಿ ಇಡಿಸ್ಬಿಡಪ್ಪ ಅಲ್ಲಿ, ಹೋಗು ಮುಂದೆ ತಗೊಂಡು ಹೋಗಕ್ಕೆ ಬರ್ತೈತಿ. ಅವೇನು ಭಾಳ ಇಲ್ಲಪ್ಪ, ಹೊಲದ ಜೋಳ ಎಲ್ಲಿ ಕೊಂಡು ತಗೊಳ್ದಪ್ಪ, ಅದಕ್ಕೆ ಹೆಂಗೂ ಇದ್ದು ಅದಕ್ಕೆ ಮಗಳಿಗೆ ಒಂದಿವ್ಸ ನಾವೊಂದಿವ್ಸ ಇಟ್ಕೊಂಡಿವಿ.
ಅಲ್ರಿ ಅತ್ತಿರಿ, ಹಿಂಗ ನೀವು ವಾಪಸ್ ವಾಪಸ್ ಒಟ್ಟು ಹಿಂಗೆ ಕಟ್ಟಿ ಮಾಡಿ ನಮಗೆ ಒಜ್ಜಿ ಮಾಡಕ್ ಹೋಗ್ಬೇಡ್ರಿ. ನಮ್ದು ಹೊಲ ಐತ್ರಿ, ಹೊಲ್ದಾಗಿನೂ ರಗಡು ಬರ್ತಾವ. ಆದ್ರ ಆಯ್ತ್ರಿ, ಹಂಗಾದ್ರ ನೀವು ಜೋಳ ಬೆಳೆದಿರಿಲ್ರಿ, ನಾ ಗೋಧಿ ತಂದು ಹಚ್ತೀನಿ ರೀ ಮನಿಗೆ. ಯಾಕಂದ್ರೆ ನನಗೂ ಬರೀ ಹಂಗೆ ತೊಗೊಂಡ್ ತೊಗೊಂಡ್ ಹೋಗುದು ವಜ್ಜೆ ಅನಿಸ್ತೈತ್ರಿ. ನಾ ಗೋಧಿ ಗಿದಿ ಗೋಧಿ ಬೆಳೆದೀನಿ ರೀ, ಸ್ವಲ್ಪ ಹುರುಳಿ ಅವೆಲ್ಲ ಇದು ಅದಾವು, ನಾನು ಬಂದು ಕೊಟ್ಟು ಹೋಗ್ತೀನಿ ನಿಮಗೆ. ನೀವು ತಗೋಬೇಕು ನೋಡ್ರಿ, ಇಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ನಮಗೆ. ಯಾಕಂದ್ರೆ ನೀವು ಹೊಳೆ ಹಗಲೆ ಮಗ್ಲೆ ಹಿಂಗೆ ಕೊಟ್ರೆ ನಮಗೂ ವಜ್ಜಕ್ಕೈತ್ರಿ.
ಇಲ್ಲಳಪ್ಪ, ಅದ್ನ್ಯಾಕೆ ವಜ್ಜೆ ಮಾಡ್ಕೋತಿ, ಮಗಳ ಸಂಬಂಧ ಕೊಟ್ರೆ ವಜ್ಜಕ್ಕಿತನ ಏನಿಲ್ಲ.
ಸಂಬಂಧಪಟ್ರ ವಜ್ಜಾಗಲ್ರಿ. ಮಗಳು ಈಗ ನಿಮ್ಮ ಮಗಳು ನಮ್ಮ ಮನೆಗೆ ಅದಾಳ್ರಿ. ಆಕಿಗೆ ಏನು ಮಾಡಿದ್ರು ಅದು ನಮ್ಗೆ ಬ ಬರುದ್ರಿ, ಅದು ಅದು ನಮಗೆ ವಜ್ಜಾಗುದರಿ. ನಿಮ್ಮ ಮಗಳು ಸಂಬಂಧ ಮಾಡ್ತಿರಲ್ಲ, ನಿಮ್ಮ ಮಗಳು ನಿಮ್ಮ ಮನೆಗೆ ಬಂದಾಗ ನೀವು ಏನು ತಿನ್ನಿಸ್ರಿ ಉಣಿಸ್ರಿ, ಏನು ಬೇಕು ಬೇಕು ಬೇಡದ್ ಮಾಡ್ರಿ. ಆದ್ರೆ ಅಕ್ಕಿ ನಮ್ಮ ಮನೆಗೆ ಬಂದಿಂದ ಆಕಿಗೆ ಮಾಡೋದೇನು ನಮಗೆ ಮಾಡೋದೇನು ಎರಡು ವಜ್ಜ ಅನಿಸ್ತಾವ್ರಿ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅತ್ತೀರಿ. ನಾನು ಗೋಧಿ ಬೆಳೆದೀನಿ ರೀ, ಎಲ್ಲ ಒಂದು ಚೀಲ ಏನೇನು ಬೆಳೆದೀನಿ ಎಲ್ಲ ಒಂದು ಚೀಲ ಗೋಧಿ ಎಲ್ಲ ತಂದು ಹಚ್ತೀನಿ ರೀ. ಯಾಕಂದ್ರೆ ನೀವು ಹಿಂಗೆ ಕೊಟ್ಟರೆ ನಮಗೆ ವಜ್ಜ ಅನಿಸ್ತೈತೆ, ಅದಕ್ಕೆ ಬೇಡ ಅನ್ನಕ್ಕೆ ಹೋಗ್ಬೇಡ್ರಿ.
ಆಯ್ತಳಪ್ಪ, ತಂದು ಹಚ್ಚು, ನಾ ಯಾಕೆ ಬೇಡನ್ಲಿ, ನಿನ್ನ ಮನ್ಸಿಗೆ ಸಂತೋಷ ಆಗೋದಿತ್ತಂದ್ರೆ ಆಯ್ತಳಪ್ಪ. ನೀ ಏನು ಬೆಳೆದಿ, ನಿನ್ನ ಹೊಲ್ದಾಗ ಏನಾಗೈತಿ ಅದು ಗೋಧಿ ಗೋಧಿ ಹಸ್ನಂದಿಲ್ಲ ತಂದು ಮನೆಗೆ, ಆಯ್ತು ಗೋಧಿ ತಂದು ಕೊಡು.
ಹ್ಞೂ ಆಯ್ತು ರೀ. ಹೊರಗೆ ಶೇಖರು ಅದ ನಾನು ನೋಡ್ತೀನಿ ರೀ, ನೋಡಿ ಇಡ್ತೀವಳ್ರಿ ಇಬ್ರು.
ನೋಡು ಹಳ್ಯಾರು ಎಷ್ಟು ಅಜ್ಜಿ ಮಾಡ್ಕೋತಾರ ನೋಡು. ಇಂಥ ಹಳ್ಯಾ ಸಿಗ್ಬೇಕಂದ್ರೆ ಕರೆನೆ ನಾ ಬಾಳೆ ಪುಣ್ಯ ಮಾಡಿನವ ಕರೇನೆ ತಂಗಿ. ಒಬ್ಬೊಬ್ರು ಕೆಟ್ಟ ಆಸೆಗಡೆಗಳು ಇರ್ತಾವು, ಅದನ್ನು ಕೊಡು ಇದನ್ನು ಕೊಡು, ನಿಮ್ಮ ಮನೆಗಿದ್ದಿಂದ ಹೋಗಿ ಅದನ್ನು ತಗೊಂಬಾ ಇದನ್ನು ತಗೊಂಬಾ ಅಂತ ಪೀಡಿಸ್ತಿರ್ತಾವ ಒಂದು ಸವನ ಬಂದು ಸಸಿನ ಹೆಂಡ್ತಿನ. ನೀ ಪುಣ್ಯ ಮಾಡಿವ, ನಾನು ಪುಣ್ಯ ಮಾಡಿ ನಿಂತ ಹಳೆಯನ್ ಪಡೆಕ ನೀನು ಪುಣ್ಯ ಮಾಡಿ. ಒಂದೊಂದು ರೂಪಾಯಿ ಆಸೆ ಮಾಡೋದಿಲ್ಲ ನೋಡ ಕರೇನೆ. ಹಿಂಗಿದ್ರ ನಮಗೂ ಮಾಡ್ಬೇಕಂತ ಅನಿಸ್ತೈತಿ. ಒಂದೊಂದು ಮಾಡೇಬೇಕು, ಅದೇ ಬೇಕು ಇದೇ ಬೇಕು ಅಂತವು ಹಂಗಿದ್ರೆ ತೀರಾ ಮಾಡಂಗ ಅನ್ಸೋದಿಲ್ಲ. ಹ್ಞೂ ಬೇ, ಅವ್ರ ಮೊದ್ಲಿನಿಂದ ಹಾಗೆ ಅದಾರ, ಆಸೆ ಗೀಸೆ ಹಂಗೇನು ಪಡೋದಿಲ್ಲ. ಮತ್ತು ನೀವು ನಿಮ್ಮ ಕೈಲಿ ಎಷ್ಟು ನೀಗ್ತೈತಿ ಅಷ್ಟು ಮಾಡೇ ಬಿಟ್ಟಿರುವ, ಎಷ್ಟು ನೀಗ್ತೈತಿ ಅಷ್ಟು ಮಾಡಿರಿ, ಅವರು ತಿಳ್ಕೊತಾರ. ಏನೂ ಮಾಡೇ ಇಲ್ಲಪ್ಪ ಅಂದ್ರೆ ಬೇಡಿದ್ರೆ ಯಾರಿಗೇನು ಅನ್ಸಲ್ಲ, ನಾವು ಏನು ಮಾಡೇ ಇಲ್ಲ ಬೇಡ್ಯಾರ ಬಿಡುವತ್ತು ಅನಿಸ್ತೈತಿ. ಒಬ್ಬೊಬ್ರು ತಿಳ್ಕೊಂಡವ್ರು ತಿಳ್ಕೊತಾರ, ಇಲ್ಲ ಇಲ್ಲ. ಆದರೂ ನನ್ನ ಗಂಡ ಕರೆನ ಭಾಳ ಚಲೋ ಅದಾನ್ ಬಿ. ಆಯ್ತು ನಡಿವ, ಊಟ ಮಾಡಿ ನಡಿ. ಏನೇನು ಮಾಡ್ಯಾರ ಏನೇನಿಲ್ಲ ನೋಡ್ತೀನಿ. ಏನವ್ರ ತಂಗಿದಾರ ಮಾಡ್ಯಾರ, ಅಕ್ಕಿ ಅಂತೂ ಎದ್ದಿಲ್ಲ, ವಾಂತಿ ಆಗೈತತ್ತ. ಮತ್ತೆ ಏನು ಮಾಡುದ್ವಾ ನಡಿ, ಏನು ಮಾಡ್ಯಾರ ಏನಿಲ್ಲ ನೋಡು ನಡಿ. ಹ್ಞೂ ಬಾ ಬೇ, ಒಳಗೆ ಹೋಗುನ್ ಬಾ, ನನಗೂ ಹೊಟ್ಟೆ ಹಸ್ದೈತಿವ.